ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಶಂಕರವಾಹಿನಿ ವೀಕ್ಷಕರಿಗೆ ಅನೇಕ ಕೋಟಿ ನಮಸ್ಕಾರಗಳು. ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತಾ ಈ ಸಂಚಿಕೆಯಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದ ಮಹತ್ವವನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಸಹಸ್ರನಾಮವನ್ನು ಅನುಸಂಧಾನ ಮಾಡಿದರೆ ಅರ್ಥಾನುಸಂಧಾನದಿಂದಲೇ ಸರ್ವವಿಧವಾದ ಸೌಭಾಗ್ಯಗಳು ನಮಗೆ ಪ್ರಾಪ್ತವಾಗತ್ತೆ. ಪ್ರತಿ ಸಂಚಿಕೆಯಲ್ಲೂ ಶ್ರೀ ವಿಷ್ಣು ಸಹಸ್ರನಾಮದ ಅತಿಶಯವಾದ ಅರ್ಥವಿಶೇಷಗಳನ್ನು ನಾವು ತಿಳ್ಕೊಂಡು ಬರ್ತಾ ಇದ್ದೇವೆ. ಪ್ರತಿಯೊಂದು ಶ್ರೀನಾಮಕ್ಕೂ ಅನೇಕ ವಿಧವಾದ ಅರ್ಥಗಳುಂಟು. ಅದರಲ್ಲಿ ಯಾವುದಾದ್ರೂ ಒಂದು ಅರ್ಥವನ್ನು ನಾವು ತಿಳಿಯುವ ಪ್ರಯತ್ನದಲ್ಲಿದ್ದೇವೆ. ಪ್ರಧಾನವಾಗಿ ಶ್ರೀ ಪರಾಶರ ಭಟ್ಟರ ಭಗವದ್ಗುಣದರ್ಪಣ ಎಂಬ ಭಾಷ್ಯವನ್ನು ಆಧಾರವಾಗಿಟ್ಕೊಂಡು ನಾವು ಈ ಸಹಸ್ರನಾಮದ ಅರ್ಥವನ್ನು ತಿಳಿಯುವ ಪ್ರಯತ್ನದಲ್ಲಿದ್ದೇವೆ. ಈ ಸಂಚಿಕೆಯಲ್ಲಿ 28ನೇ ಶ್ರೀನಾಮವಾಗಿರುವಂತಹ ಸ್ಥಾಣು ಎಂಬ ಶ್ರೀನಾಮಕ್ಕೆ ಅರ್ಥವೇನು ಎಂಬುದನ್ನು ತಿಳಿಯೋಣ. ಇದನ್ನು ನಾಮಾನುಸಂಧಾನ ಮಾಡಬೇಕಾದ್ರೆ ಸ್ಥಾಣವೇ ನಮಃ ಎಂದು ನಾವು ಭಗವಂತನನ್ನು ಕೊಂಡಾಡ್ತೇವೆ. ಸಾಮಾನ್ಯವಾಗಿ ನಮಗೆ ಭಾಷ್ಯ ಯಾಕೆ ಬೇಕು? ಅದರ ಭಾವಾರ್ಥವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಬೇಕು. ಬರೀ ಆ ಶಬ್ದಕ್ಕೆ ಅರ್ಥವೇನು ಎಂಬುದು ಮಾತ್ರವಲ್ಲ, ಆ ಶಬ್ದದ ಹಿಂದೆ ಇರುವಂತಹ ಭಾವವನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೋಸ್ಕರವೇ ಭಾಷ್ಯಕಾರರು ಭಾವಾರ್ಥವನ್ನು ನಮಗೆ ಸೂಚನೆ ಮಾಡಿ ತೋರಿಸಿರ್ತಾರೆ. ಅದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಶ್ರೀ ಪರಾಶರ ಭಟ್ಟರ ಭಾಷ್ಯದಲ್ಲಿ ಈ ಸ್ಥಾಣು ಎಂಬ ಶಬ್ದಕ್ಕೆ ಅರ್ಥ ಹೇಳಬೇಕಾದ್ರೆ ಭಾವಾರ್ಥವನ್ನು ತುಂಬ ವಿಶೇಷವಾಗಿ ಹೇಳ್ತಾರೆ. ನೋಡಿ, ಸಾಮಾನ್ಯವಾಗಿ ಸ್ಥಾಣು ಎಂದರೆ ಕಲ್ಲು ಅಂತ ಅರ್ಥ. ಕಲ್ಲು ಅಂದರೆ ಕಂಬವನ್ನು ಸ್ಥಾಣು ಎಂದು ಸಂಸ್ಕೃತ ಭಾಷೆಯಲ್ಲಿ ಕರೆಯುವ ವಾಡಿಕೆ ಉಂಟು. ಆದರೆ ಇಲ್ಲಿ ಬರುವಂತಹ ಸ್ಥಾಣು ಎಂಬ ಶಬ್ದಕ್ಕೆ ಅರ್ಥವೇನು? ಭಗವಂತನು ಕಲ್ಲೇ ಎಂಬ ಪ್ರಶ್ನೆ ಬರುತ್ತೆ. ಭಗವಂತನನ್ನು ನೋಡಿ ಸ್ಥಾಣು ಅಂತ ಕರೆಯೋದಕ್ಕೆ ಕಾರಣವೇನು ಅಂತ ಕೇಳಿದ್ರೆ ಅದಕ್ಕೆ ಪರಾಶರ ಭಟ್ಟರು ದೃಢಾನುಗ್ರಹ ಇತಿ ಭಾವ.
ನಹಿ ಭಗವತಃ ಸ್ಪರ್ಶಃ ಪ್ರಾಯಶ್ಚಿತ್ತಾದಿ ಸಾಮಾನ್ಯ ಧರ್ಮವತ್ ಉಪಾತ್ತ ದುರಿತಕ್ಷೇಪೇಣ ಕಾರೀರಿ ಚಿತ್ರಾ ದರ್ಶಪೂರ್ಣಮಾಸಾದಿವತ್ ದೇವಾಂತರತ್ವಾ ಕಾಮ್ಯಮಾನ ಏಕಕಾಮ ಪ್ರದಾನೇನ ವಾ ಅನೃಣಃ ವಿರಮತಿ ಪ್ರಬಲೈಃ ಅಂತಾರಾಯೈಃ ಪ್ರತಿಬುಧ್ಯೇತ ಹೀಯತೆ ಅವಹ್ರಿಯೇತ ವಾ ಕಿಂತು ಅಶೇಷಂ ಅಶಿವಂ ಸಂಶಮಯ್ಯ ಅಖಿಲಂ ಅಭಿಲಷಿತಂ ಚ ಬಹುಮುಖಂ ವಿಶ್ರಾಣ್ಯಾಪಿ ನ ಜಾತುಚಿತ್ ವಿಶ್ರಾಮ್ಯತಿ ಯಥಾ ಎಂದು ವಿಸ್ತಾರವಾಗಿ ಈ ಸ್ಥಾಣು ಶಬ್ದಕ್ಕೆ ಭಾಷ್ಯವನ್ನು ಮಾಡಿದರು. ಅದರಲ್ಲಿ ತೋರಿಸ್ತಾರೆ, ಸ್ಥಾಣು ಎಂಬ ಶಬ್ದಕ್ಕೆ ಸಾಮಾನ್ಯವಾಗಿ ಸ್ಥಾಣು ಅಂದರೆ ಕಲ್ಲು ಅಂತ ಅರ್ಥ. ಆದರೆ ಇಲ್ಲಿ ಭಗವಂತನನ್ನು ಸ್ಥಾಣು ಎಂದು ಕೊಂಡಾಡೋದಕ್ಕೆ ಕಾರಣವೇನು ಎಂದು ಕೇಳಿದರೆ, ದೃಢಾನುಗ್ರಹ ಇತಿ ಭಾವ. ಭಗವಂತ ದೃಢವಾದ ಫಲವನ್ನು ನೀಡುವವನಾದ ಕಾರಣ ಅವನನ್ನು ಸ್ಥಾಣು ಎಂದು ಕರೆಯಲಾಗಿದೆ. ನೋಡಿ, ಇದನ್ನು ಇನ್ನಷ್ಟು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ, ಭಗವತಃ ಸ್ಪರ್ಶ, ಭಗವಂತನ ಅನುಭವದಿಂದ ಏನಾಗತ್ತೆ? ಸಾಮಾನ್ಯವಾಗಿ ಪ್ರಾಯಶ್ಚಿತ್ತ ಮಾಡ್ಕೊಳ್ತೀವಿ. ಯಾವುದೋ ಒಂದು ಪಾಪ ಮಾಡಿದರೆ ಅದಕ್ಕೆ ಪ್ರಾಯಶ್ಚಿತ್ತವನ್ನು ನಮಗೆ ಶಾಸ್ತ್ರ ಸೂಚಿಸತ್ತೆ, ಅದರ ಪ್ರಕಾರ ನಾವು ಮಾಡ್ಕೊಳ್ತೀವಿ. ನೋಡಿ, ಯಾವುದಾದ್ರೂ ಒಂದು ಪಾಪ ಮಾಡಿದರೆ ಆ ಪಾಪವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಒಂದು ಕರ್ಮವನ್ನು ಮಾಡ್ತೇವೆ, ಅದು ಪ್ರಾಯಶ್ಚಿತ್ತವಾಗತ್ತೆ. ಈ ಕರ್ಮಕ್ಕೆ ಇದೇ ಪ್ರಾಯಶ್ಚಿತ್ತ ಅಥವಾ ಈ ಪಾಪಕ್ಕೆ ಇದೇ ಪ್ರಾಯಶ್ಚಿತ್ತ ಎಂದು ನಮಗೆ ಶಾಸ್ತ್ರ ಹೇಳುತ್ತೆ. ಅದೇ ಪ್ರಾಯಶ್ಚಿತ್ತವನ್ನು ನಾವು ಮಾಡ್ಕೊಳ್ಬೇಕು. ಯಾವುದೋ ಕರ್ಮಕ್ಕೆ ಇನ್ಯಾವುದೋ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಅದು ನಿಷ್ಫಲವಾಗಿಬಿಡತ್ತೆ. ಆದರೆ ಭಗವಂತನ ಅನುಭವ ನಮಗೇನು ಕೊಡುತ್ತೆ ಅಂತ ಕೇಳಿದ್ರೆ, ಒಮ್ಮೆ ನಾವು ಭಗವಂತನನ್ನು ಸ್ಮರಣೆ ಮಾಡಿದರೆ ಅಥವಾ ಧ್ಯಾನ ಮಾಡಿದರೆ ನಮಗೆ ಸರ್ವ ವಿಧವಾದ ಪಾಪಗಳಿಗೂ ಪ್ರಾಯಶ್ಚಿತ್ತವಾಗತ್ತೆ ಎಂದು ಹೇಳ್ತಾರೆ. ಒಂದು ದೇವತೆಯನ್ನು ಉದ್ದೇಶಿಸಿ ಯಾವುದಾದ್ರೂ ಒಂದು ಯಜ್ಞದ ಮೂಲಕ ಆ ದೇವತೆಯನ್ನು ಸಂತೋಷಪಡಿಸಿದರೆ ತನ್ಮೂಲಕ ಆ ದೇವತೆ ಯಾವ ಫಲವನ್ನು ಕೊಡೋದಿಕ್ಕೆ ಸಾಮರ್ಥ್ಯವನ್ನು ಹೊಂದಿದೆಯೋ ಅಷ್ಟು ಮಾತ್ರ ನಮಗೆ ಫಲ ಲಭ್ಯವಾಗತ್ತೆ. ಅದಕ್ಕಿಂತ ಫಲ ನಮಗೆ ಹೆಚ್ಚಿಗೆ ಸಿಗೋದಿಲ್ಲ. ನೋಡಿ, ಚಿಂತಾಮಣಿ ಅಂತ ಒಂದು ಮಣಿ ಇದೆ. ಅದನ್ನು ನಾವು ಕೈಯಲ್ಲಿಟ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ನಮಗೇನು ಬೇಕಾದರೂ ಸಿಗತ್ತೆ. ಆದರೆ ಚಿಂತಾಮಣಿ ನಮ್ಮ ಹಿತವನ್ನು ಬಯಸೋದಿಲ್ಲ. ಅದು ನಮ್ಮ ಪ್ರಿಯ ಮಾಡಬಹುದು. ನಾವು ಯಾವುದಾದ್ರೂ ಪ್ರಾರ್ಥನೆ ಮಾಡಿದ್ರೆ ಅದು ನಮಗಿಂದ ಸಿಕ್ಕಿಬಿಡ್ಬೋದು. ಆದರೆ ನಮ್ಮ ಹಿತವನ್ನು ಬಯಸುವುದಿಲ್ಲ ಚಿಂತಾಮಣಿ ಅಥವಾ ಕಲ್ಪವೃಕ್ಷ. ಯಾವುದೇ ರೀತಿಯಾದ ಫಲ ನೀಡುವಂತಹ ಪದಾರ್ಥಗಳು ನಮಗೆ ಒಂದು ಫಲವನ್ನು ಮಾತ್ರ ನೀಡಬಲ್ಲದು. ಆದರೆ ಭಗವಂತನನ್ನು ನಾವು ಧ್ಯಾನ ಮಾಡುವುದರಿಂದ, ಭಗವಂತನನ್ನು ಸ್ತೋತ್ರ ಮಾಡುವುದರಿಂದ, ಈ ಸ್ಥಾಣು ಎಂಬ ಶಬ್ದದ ಮೂಲಕ ಭಗವಂತನನ್ನು ಕೊಂಡಾಡುವುದರಿಂದ ಯಾವುದೋ ಒಂದು ಕಾಮನೆ ಮಾತ್ರವಲ್ಲ, ಸರ್ವವಿಧವಾದ ಕಾಮನೆಗಳು ನಮಗೆ ಸಿದ್ಧಿಯಾಗತ್ತೆ. ನೋಡಿ, ರಾಮಾಯಣ ಇದಕ್ಕೆ ಉದಾಹರಣೆ. ದಶರಥ ಚಕ್ರವರ್ತಿ ಒಬ್ಬ ಪುತ್ರನಿಗೋಸ್ಕರ ಪ್ರಾರ್ಥನೆ ಮಾಡ್ತಾನೆ, ಅವನಿಗೆ ಸಿಕ್ಕಿದ್ದು 4 ಜನ ಪುತ್ರರು. ಅದೇ ರೀತಿ ದಶರಥ ಬಯಸಿದ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ.
ಆದರೆ ನಡೆದಿದ್ದು 4 ಪಟ್ಟಾಭಿಷೇಕಗಳು. ನೋಡಿ, ರಾಮನ ಪಟ್ಟಾಭಿಷೇಕದ ಜೊತೆಗೆ ಸುಗ್ರೀವ ಪಟ್ಟಾಭಿಷೇಕ ನಡೆಯುತ್ತೆ, ಪಾದುಕಾ ಪಟ್ಟಾಭಿಷೇಕ ನಡೆಯುತ್ತೆ, ವಿಭೀಷಣ ಪಟ್ಟಾಭಿಷೇಕ ನಡೆಯುತ್ತೆ. ಅದೇ ರೀತಿ ಜನಕ ಮಹಾರಾಜ ಒಬ್ಬ ಪುತ್ರಿಗೆ ವಿವಾಹವಾಗಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ನಡೆದಿದ್ದು 4 ಜನರ ವಿವಾಹ. ಸೀತಾದೇವಿಯ ಜೊತೆಗೆ ಊರ್ಮಿಳೆ ಮುಂತಾದವರೆಲ್ಲರಿಗೂ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ 4 ಜನರಿಗೆ ವಿವಾಹ ಮಹೋತ್ಸವ ನಡೆಯುತ್ತೆ. ಆ ರೀತಿ ನಾವು ಭಗವಂತನಲ್ಲಿ ಯಾವುದಾದ್ರೂ ಒಂದು ಪ್ರಾರ್ಥನೆ ಮಾಡಿದ್ರೆ ಅವನು 4ಕಷ್ಟು ನಮಗೆ ಕೊಟ್ಟು ಬಿಡ್ತಾನೆ. ಆ ರೀತಿ ದೃಢವಾದ ಫಲಗಳು ಅಂದರೆ ನಾವು ಫಲವನ್ನು ಪಡ್ಕೊಳ್ಳೋದಕ್ಕೆ ಅನೇಕ ವಿಧವಾದ ವಿಘ್ನಗಳಿರಬಹುದು. ಆ ವಿಘ್ನಗಳನ್ನೆಲ್ಲ ಪರಿಹಾರ ಮಾಡಿ ಸದೃಢವಾದ ಫಲಗಳು ನಮ್ಮಲ್ಲಿ ತಂಗುವಂತಹ, ನಮ್ಮಲ್ಲಿ ಸದಾಕಾಲ ನೆಲೆಸುವಂತಹ ಫಲಗಳನ್ನೇ ಭಗವಂತ ದಯಪಾಲಿಸ್ತಾನೆ. ಆದ್ದರಿಂದ ಅವನನ್ನು ಸ್ಥಾಣು ಎಂಬ ಶಬ್ದದಿಂದ ವಿಷ್ಣು ಸಹಸ್ರನಾಮ ಕೊಂಡಾಡುತ್ತೆ. ಶ್ವೇತಾಶ್ವರಥೋಪನಿಷತ್ತಲ್ಲಿ ಏಕೋ ಬಹೂನಾಂ ವಿದಧಾತಿ ಕಾಮಾನ್ ಎಂದು ಪರಮಾತ್ಮನ ಸ್ವರೂಪದ ಬಗ್ಗೆ ಹೇಳಿದ್ದಾರೆ. ಬಹುವಿಧವಾದ ಕಾಮನೆಗಳನ್ನು ನೀಡುವಂತಹವನು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧವಾದ ಪುರುಷಾರ್ಥಗಳನ್ನು ದಯಪಾಲಿಸತಕ್ಕ ಭಗವಂತನು. ಅದೇ ರೀತಿ ವಿಷ್ಣು ಧರ್ಮದಲ್ಲಿ ರತ್ನ ಪರ್ವತ ಮಾರುಹ್ಯ ಯಥಾರತ್ನಂ ನರೋ ಮುನೆ ಸತ್ವಾನುರೂಪ ಮಾಧತ್ತೆ ತಥಾ ಕೃಷ್ಣಾನ್ ಮನೋರಥಾನ್ ಎಂದು ವಿಷ್ಣು ಧರ್ಮದಲ್ಲಿ ಈ ಪರಮಾತ್ಮನ ಸ್ವಭಾವವನ್ನು ಹೇಳಿದ್ದಾರೆ. ಒಂದು ರತ್ನ ಪರ್ವತ ಇದೆ ಅಂತ ಇಟ್ಕೊಳ್ಳಿ, ಆ ಪರ್ವತವನ್ನು ಒಬ್ಬ ಮನುಷ್ಯ ಹತ್ತುತ್ತಾನೆ. ಅವನಿಗೆ ಸಾಮರ್ಥ್ಯವಿದ್ದಷ್ಟು ರತ್ನಗಳನ್ನು ಸಂಗ್ರಹಣ ಮಾಡಬಹುದು ಆ ಪರ್ವತದಲ್ಲಿ, ಅವನ ಸಾಮರ್ಥ್ಯ ಅಷ್ಟೇ. ಅದೇ ರೀತಿ ಭಗವಂತನೆಂಬ ರತ್ನ ಪರ್ವತ ಇದೆ. ಆ ರೀತಿ ರತ್ನ ಪರ್ವತದ ಮೇಲೆ ಹೇರಿ ಸಾಮರ್ಥ್ಯವಿರುವಷ್ಟು ರತ್ನಗಳನ್ನು ನಾವು ಹೇಗೆ ಸಂಗ್ರಹಣೆ ಮಾಡ್ತೀವೋ ಆ ರೀತಿ ನಮ್ಮ ಯೋಗ್ಯತೆಗೆ ತಕ್ಕಂತೆ ಪರಮಾತ್ಮನಿಂದ ಫಲಗಳನ್ನು ನಾವು ಪಡೆದುಕೊಳ್ಳುತ್ತೇವೆ. ಯದ್ದುರ್ಲಭಂ ಯದಪ್ರಾಪ್ಯಂ ಮನಸೋ ಯದಗೋಚರಂ ತದಸ್ಯ ಪ್ರಾರ್ಥಿತಂ ಧ್ಯಾತಃ ದಧಾತಿ ಮಧುಸೂದನಃ ಭೌಮಂ ಮನೋರಥಂ ಸ್ವರ್ಗಂ ಸ್ವರ್ಗಿವಂದ್ಯಂ ಚಯಸ್ತಥಾ ಎಂದು ವಿಷ್ಣು ಧರ್ಮದಲ್ಲಿ ಪರಮಾತ್ಮನ ಸ್ವಭಾವವನ್ನು ಕೊಂಡಾಡಿದ್ದಾರೆ. ಒಮ್ಮೆ ನಾವು ಪರಮಾತ್ಮನ ಬಳಿ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಸರ್ವ ವಿಧವಾದ ಮನೋರಥಗಳು ಸಿದ್ಧಿಯಾಗತ್ತೆ. ದುರ್ಲಭವಾದ ಯಾವುದಾದ್ರೂ ಫಲವಿದ್ದರೆ ಅದು ಕೂಡ ನಮಗೆ ಸಿಗತ್ತೆ. ಪಂಗುಂ ಲಂಘಯತೆ ಗಿರಿಂ ಮೂಕಂ ಕರೋತಿ ವಾಚಾಲಂ ಎಂಬಂತೆ ಮಾತಾಡೋದಕ್ಕೆ ಬಾರದೇ ಇರುವಂತಹ ವ್ಯಕ್ತಿ ಕೂಡ ಮಾತನಾಡಬಲ್ಲ, ಕಾಲೇ ಇಲ್ಲದಿರುವಂತಹ ವ್ಯಕ್ತಿ ಪರ್ವತಾರೋಹಣ ಮಾಡಬಲ್ಲ. ಆ ರೀತಿ ವಾಚಾಮಗೋಚರವಾಗಿ ಮನಸ್ಸಿಗೆ ನೆಲೆಸುವ ರೀತಿಯಲ್ಲಿ ನಾವು ಮನಸಾರೆ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿದರೆ ನಮ್ಮ ಊಹೆಗೂ ಮೀರಿದಂತಹ ಫಲಗಳು ನಾವು ಅವನಿಂದ ಪಡೆದುಕೊಳ್ಳಬಹುದು. ಅತ್ಯಂತ ದುರ್ಲಭವಾದ ಫಲಗಳನ್ನು ಕೂಡ ಭಗವಂತ ನೀಡಬಲ್ಲ ಎಂದು ಪರಮಾತ್ಮನ ಸ್ವಭಾವವನ್ನು ಕೊಂಡಾಡ್ತಾರೆ. ಸಂಶಮಯ್ಯ ಅಶಿವಂ ಸರ್ವಂ ವಿಶ್ರಾಣ್ಯಾಪಿ ಶಿವಂ ಬಹು ಸ್ವಯಂ ನ ವಿಶ್ರಾಮ್ಯತಿ ಯಃ ಸಹ ಸ್ಥಾಣು ಪ್ರಕೀರ್ತಿತಃ ಎಂದು ಪರಾಶರ ಭಟ್ರು ಅದ್ಭುತವಾಗಿ ನಿರುಕ್ತವನ್ನು ತೋರಿಸ್ತಾರೆ. ಅಶಿವಂ ಸರ್ವಂ, ನಮ್ಮಲ್ಲಿ ಅಮಂಗಳವನ್ನುಂಟು ಮಾಡುವಂತಹ ವಿಷಯಗಳು ಅದನ್ನೆಲ್ಲ ನಿವಾರಣೆ ಮಾಡಿ ನಾವು ಕೇಳಿದ್ದಕ್ಕಿಂತಲೂ ಹೆಚ್ಚಾಗಿ ಫಲವನ್ನು ನೀಡುವಂತಹವನು ಸ್ಥಾಣು ಎಂದು ಕರೆಯಲ್ಪಡುತ್ತಾನೆ. ಭಗವಂತ ಸ್ಥಾಣು ಏಕೆ ಎಂದು ಕೇಳಿದರೆ, ಸ್ಥಾಣು ಅಂತ ಹೇಳಿದ ತಕ್ಷಣ ಕಲ್ಲು ನೋಡಿ, ಕಲ್ಲಿನ ಸ್ವಭಾವವೇನು? ಅಚಲವಾಗಿರೋದು, ದೃಢವಾಗಿರೋದು. ಅದು ದೃಢವಾದ ಫಲಗಳನ್ನು ನೀಡುವಂತಹ ಪರಮಾತ್ಮನು ಸ್ಥಾಣುವಾಗಿದ್ದಾನೆ ಎಂದು ಇದರ ಭಾವ. ಸ್ಥಾಣು ಅಂತ ದೇವರನ್ನ ಯಾಕೆ ಕರಿತೀವಿ ನೋಡಿ, ನಾವೊಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಮೂಲಮೂರ್ತಿಯನ್ನು ದರ್ಶನ ಮಾಡ್ತೀವಿ. ಮೂಲಮೂರ್ತಿ ಕಲ್ಲಿನಿಂದ ಆಗಿರುವಂತಹ ಮೂರ್ತಿ. ಆದರೆ ಒಂದು ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು, ಯಾವುದೇ ದೇವಸ್ಥಾನಕ್ಕೆ ಹೋದಾಗಲೂ ಭಗವಂತ ಯಾವ ಲೋಹದಲ್ಲಿದ್ದರೂ, ಪಂಚಲೋಹ ಮೂರ್ತಿ ಇರಬಹುದು, ಮರದಲ್ಲಿ ಮಾಡಲ್ಪಟ್ಟ ವಿಗ್ರಹವಾಗಿರ್ಬೋದು, ಕಲ್ಲಿನ ವಿಗ್ರಹವಾಗಿರ್ಬೋದು, ಅಥವಾ ಸುಧಾ ವಿಗ್ರಹವಾಗಿರ್ಬೋದು, ಯಾವುದೇ ಮೂರ್ತಿ ಸ್ವರೂಪವನ್ನು ಪರಮಾತ್ಮ ಪಡ್ಕೊಂಡಿದ್ದರೂ ಆ ಮೂರ್ತಿಯ ಮೇಲೆ ನಮ್ಮ ಗಮನ ಹೋಗಬಾರದು. ಮೂರ್ತಿಯ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನ ಸ್ಮರಣೆಯಿಂದ ನಾವು ಆ ವಿಗ್ರಹವನ್ನು ದರ್ಶನ ಮಾಡಬೇಕು. ಅದನ್ನು ನಾವು ಕಲಿಬೇಕು. ದೇವಸ್ಥಾನದಲ್ಲಿ ಯಾವ ಕಲ್ಲಿದೆ ಅಂತ ನಾವು ಕೇಳ್ಬಿಡಬಾರ್ದು, ಇದು ಯಾವ ಶಿಲೆ ಅಂತ ಪ್ರಶ್ನೆ ಮಾಡಿಬಿಡಬಾರ್ದು. ಶಿಲೆಯಲ್ಲಿ ನೆಲೆಸಿರುವಂತಹ ಪರಮಾತ್ಮನ ಅನುಭೂತಿ ಪಡ್ಕೊಳ್ಳೋದಕ್ಕೋಸ್ಕರ ಭಕ್ತಿಭಾವದಿಂದ ಶಿಲಾರೂಪವನ್ನು ಧರಿಸಿದಂತಹ ಪರಮಾತ್ಮನಿಗೆ ಆರಾಧನೆ. ನೋಡಿ, ಶಿಲೆಗೆ ಮಾತ್ರ ಆರಾಧನೆ ಮಾಡೋದಿಲ್ಲ, ಶಿಲೆಯಲ್ಲಿ ನೆಲೆಸಿರುವಂತಹ ಪರಮಾತ್ಮನಿಗೆ ಆರಾಧನೆ. ಆ ಪರಮಾತ್ಮನನ್ನುದ್ದೇಶಿಸಿ ಅಭಿಷೇಕ, ಆ ಪರಮಾತ್ಮನನ್ನುದ್ದೇಶಿಸಿ ಅಲಂಕಾರಗಳನ್ನೆಲ್ಲ ಮಾಡೋದು. ಆದ್ದರಿಂದ ನಾವು ಬರೀ ಕಲ್ಲನ್ನು ನೋಡಿದ್ರೆ ಕಲ್ಲು ಮಾತ್ರ ಕಾಣಿಸುತ್ತೆ, ಕಲ್ಲಿನ ಒಳಗಡೆ ಇರುವಂತಹ ಪರಮಾತ್ಮನನ್ನು ದರ್ಶನ ಮಾಡೋದಕ್ಕೋಸ್ಕರ ನಾವು ಪ್ರಯತ್ನ ಪಡಬೇಕು. ಅದಕ್ಕೋಸ್ಕರ ಸ್ವಲ್ಪ ತಪಸ್ಸನ್ನು ನಾವು ಹೊಂದಬೇಕು. ಕಾಯ ವಾಚ ಮನಸ ಪರಿಶುದ್ಧರಾಗಿದ್ದು ನಾವು ಮನಸ್ಸಂಕಲ್ಪ ಮಾಡಿ ಭಕ್ತಿಭಾವದಿಂದ ಪರಮಾತ್ಮನನ್ನು ಸ್ತೋತ್ರ ಮಾಡಿದರೆ ನಮಗೆ ಆ ರೀತಿಯಾದ ಅನುಭವ ಸಿದ್ಧಿಯಾಗತ್ತೆ. ಈ ರೀತಿ ಸ್ಥಾಣು ಎಂದು ಕರೆಯಲ್ಪಡುವಂತಹ ಪರಮಾತ್ಮನ ಸ್ವರೂಪ ಸ್ವಭಾವಗಳನ್ನು ಮತ್ತಷ್ಟು ಮನದಟ್ಟು ಮಾಡಿಕೊಳ್ಳೋದಕ್ಕೋಸ್ಕರ ಒಂದು ಪುಟ್ಟ ಕಥೆಯನ್ನು ನೋಡೋಣ. ಇದು ಭಗವದ್ ರಾಮಾನುಜರ ಜೀವನ ಚರಿತ್ರೆಯಲ್ಲಿ ನಡೆದಂತಹ ಒಂದು ಅದ್ಭುತವಾದ ಘಟನೆ. ಭಗವದ್ ರಾಮಾನುಜರು ಯಾದವ ಪ್ರಕಾಶ ಎಂದು ಕರೆಯಲ್ಪಡುವಂತಹ ಆಚಾರ್ಯರ ಬಳಿ ಸಕಲ ವಿಧವಾದ ಶಾಸ್ತ್ರಗಳನ್ನು ಕಲಿತಾ ಇರ್ತಾರೆ. ಅವರು ವ್ಯಾಸಂಗ ಮಾಡಬೇಕಾದ್ರೆ ಯಾದವ ಪ್ರಕಾಶರು ತರ್ಕ, ಮೀಮಾಂಸ, ನಿರುಕ್ತ, ಶಿಕ್ಷಾ ಮೊದಲಾದ ಶಾಸ್ತ್ರಗಳನ್ನೆಲ್ಲ ಬೋಧನೆ ಮಾಡ್ತಾರೆ. ಭಗವದ್ ರಾಮಾನುಜರು ಏಕಸಂಧಗ್ರಾಹಿಗಳಾಗಿದ್ದು ಅನೇಕ ವಿಧವಾದ ಶಾಸ್ತ್ರ ವಿಶೇಷಗಳನ್ನು, ಅದರ ತುಂಬ ಸೂಕ್ಷ್ಮವಾದ ವಿಷಯಗಳನ್ನು ಕೂಡ ಗ್ರಹಣ ಮಾಡಿ ತುಂಬ ಮೇಧಾವಿಲಾಸದಿಂದ ಶೋಭಿಸ್ತಾ ಇರ್ತಾರೆ ಭಗವದ್ ರಾಮಾನುಜರು ಕಾಂಚಿ ಕ್ಷೇತ್ರದಲ್ಲಿದ್ದಾಗ. ಈ ಕ್ಷೇತ್ರದ ಮಹಾರಾಜ ಪಲ್ಲವ ರಾಜ. ಆ ಪಲ್ಲವ ರಾಜನ ಪುತ್ರಿಗೆ, ಅವಳ ಪುತ್ರಿ, ಅವಳಿಗೆ ಬ್ರಹ್ಮರಾಕ್ಷಸು ಬಡಿದಿರತ್ತೆ. ಆ ಬ್ರಹ್ಮರಾಕ್ಷಸನಿಂದ ಆ ಪುತ್ರಿ ವಿಲವಿಲವಿಲ ಒದ್ದಾಡ್ತಾ ಇರೋದನ್ನು ಮಹಾರಾಜ ಗಮನಿಸ್ತಾನೆ. ಅವನು ಚಿಂತಾಕ್ರಾಂತನಾಗಿರ್ತಾನೆ. ಆ ಊರಿನಲ್ಲಿ ಯಾರಾದರೂ ಒಬ್ಬ ಮಂತ್ರವಾದಿಗಳಿಂದ, ಅವರ ಮಂತ್ರ ಪ್ರಭಾವದಿಂದ ಹೇಗಾದರೂ ಈ ಬ್ರಹ್ಮರಾಕ್ಷಸರಿಂದ ವಿಮೋಚನೆ ಮಾಡಿಸಬೇಕು ತನ್ನ ಮಗಳಿಗೆ ಎಂದು ಸಂಕಲ್ಪ ಮಾಡಿ ಅಲ್ಲಿರುವಂತಹ ಮಂತ್ರವಾದಿಗಳನ್ನೆಲ್ಲ ಹುಡುಕ್ತಾನೆ. ಆ ಕಾಲದಲ್ಲಿ ಯಾದವ ಪ್ರಕಾಶರು ದೊಡ್ಡ ಮಂತ್ರವಿತ್ತಾರಾಗಿರ್ತಾರೆ. ಅವರಿಗೆ ಈ ಉಚ್ಚಾಟನ, ವಶೀಕರಣ ಇತ್ಯಾದಿ ವಿದ್ಯೆಗಳೆಲ್ಲ ಕರಗತವಾಗಿರತ್ತೆ. ತುಂಬ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಾರೆ ಯಾದವ ಪ್ರಕಾಶರು. ಮಂತ್ರ ಸಂಪನ್ನರು. ತಂತ್ರವಿದ್ಯೆಯ ಮೂಲಕ ಬ್ರಹ್ಮರಾಕ್ಷಸಿನಿಂದ ಒಬ್ಬ ವ್ಯಕ್ತಿಯನ್ನು ವಿಮೋಚನೆ ಮಾಡುವಷ್ಟು ಸಾಮರ್ಥ್ಯಶಾಲಿಗಳಾಗಿ ಯಾದವ ಪ್ರಕಾಶರು ಇದ್ದಾಗ ಮಹಾರಾಜನು ಯಾದವ ಪ್ರಕಾಶರ ಬಳಿ ಹೋಗಿ ಪ್ರಾರ್ಥನೆ ಮಾಡ್ತಾನೆ.